2 ವರ್ಷ ಆದ್ಮೇಲೆ ಅಣ್ಣ ಬತ್ತವನೆ, ಎಲ್ರು ಮನೆ ಸೇರ್ಕೊಳ್ರಲ್ಲೇ.
ತಾಯಿ ಆಶೀರ್ವಾದದೊಂದಿಗೆ ಸಾಕಷ್ಟು ಪುಷ್ಪಗಳಿಂದ ಅತಿ ಹೆಚ್ಚು ಈ ನಿಮ್ಮ ಆನಂದ್ ಗುರೂಜಿಯವರನ್ನು ಸತ್ಕರಿಸಿದಿರಿ, ಸನ್ಮಾನಿಸಿದಿರಿ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಅದರಲ್ಲಿ ನನ್ನದೇ ಆದಂತಹ ಕಾರ್ಯಕ್ರಮದಲ್ಲಿ ಒಂದು ಭಾಗವಾಗಿ ಇವತ್ತು ನನ್ನ ಸುಪುತ್ರ ನಾನು ಕಾಲಿಡ್ತಿರ್ತಕ್ಕಂಥದ್ದು ಒಂದು ಸಂತೋಷ ಪಡ್ತಕ್ಕಂಥ ವಿಚಾರ.
ಅಗಳಪ್ಪ, ಆ ಕಂಟ್ರಾಗು ನಾನೇ ಅವನಿ, ಆ ಕಂಟ್ರಾಗು ನಾನು, ಓ ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ತಾಯಿ ಆಶೀರ್ವಾದ ಹಾಗೆ ಕಾರ್ಯಕ್ರಮದ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರು ನಿಮ್ಮೆಲ್ಲರ ಆಶೀರ್ವಾದ ಈ ನನ್ನ ಸುಪುತ್ರನ ಇರಲಿ ಅಂತ
ಆಯ್ತು. ಆಮೇಲೆ
ನಿಮ್ಮೆಲ್ಲರ ಪರವಾಗಿ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಅಂಬಾ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಶುರು ಮಾಡು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾನ್ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ.
ಇವೆಲ್ಲ ಮಾಮೂಲು. Control control.
ತಾಯಿ ರಾಜರಾಜೇಶ್ವರಿ, ನನ್ನ ತಂದೆಯವರಾಗಿರ್ತಕ್ಕಂಥ ಆನಂದ್ ಗುರುಜಿಯವರ ಮಗನಾಗಿ ನಾನು ಇವತ್ತಿನ ದಿವಸ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ. 2012 21ನೇ ತಾರೀಕೆ ಪ್ರಳಯ ಆಯ್ತದೆ ಅಂದ್ರು.
ತಮ್ಮೆಲ್ಲರ ಮುಂದೆ ಪ್ರತಿದಿನ ಬೆಳಗ್ಗೆ ನಮ್ಮ ತಂದೆಯವರ ಜೊತೆ ನಾನು ಕೂಡ ತಮ್ಮ ಮುಂದೆ ಬರ್ತಾ ಇದ್ದೇನೆ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇಲ್ಲಿ ಇವತ್ತಿನ ದಿವಸ ನಾನು ಬರ್ಬೇಕಂದ್ರೆ ನಾನು ಪಟ್ಟಿರ್ತಕ್ಕಂಥ ಕಷ್ಟ.
ಸ್ವಲ್ಪ ಆ ಕಡೆ ನೋಡು.
Wait a minute, get it how you live it. 10 toes in.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬದ್ಮಾಶ್, ಇದು ನನ್ನ ರಿಯಾಲಿಟಿ, ಅದು ಜಸ್ಟ್ my business.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು.